ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಒಂದು ಇವೆಂಟ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಹಾಗೂ ಸೋಮವಾರ ಕೂಡ ಇದರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೆ. ಈ ವಾರದಲ್ಲಿ ಎರಡು ದಿನ ತುಂಬಾ ಇಂಪಾರ್ಟೆಂಟ್ ಡೇಸ್ ಅಂತ ಬಹುಶಃ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಿ ಅಂದ್ಕೊಳ್ತೀನಿ. ಆ ನ್ಯೂಸ್ ಏನು ಅಂತಂದ್ರೆ ಎಲೆಕ್ಷನ್ ಬಗ್ಗೆ. ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಜಾರ್ಖಂಡ್ ಹಾಗೂ ಮಹಾರಾಷ್ಟ್ರದಲ್ಲಿ ಇವತ್ತು ಎಲೆಕ್ಷನ್ಸ್ ಇತ್ತು. ಎಲೆಕ್ಷನ್ಸ್ ಕಂಪ್ಲೀಟ್ ಆಗಿದೆ. ಜೊತೆಗೆ ಎಲೆಕ್ಷನ್ ಕಂಪ್ಲೀಟ್ ಆದ ನಂತರ ಬರುವಂತ ಅಪ್ಡೇಟ್ ಅಂತಂದ್ರೆ ಇಮಿಡಿಯೇಟ್ಲಿ ಅಂದ್ರೆ ಪೋಲಿಂಗ್ ಕ್ಲೋಸ್ ಆದ ಒಂದು ಗಂಟೆಯಲ್ಲಿ ನಮಗೆ ಎಕ್ಸಿಟ್ ಪೋಲ್ ರಿಸಲ್ಟ್ ಸಿಗುತ್ತೆ. ಎಕ್ಸಿಟ್ ಪೋಲ್ ನಿಮ್ಗೆ ಗೊತ್ತಿದೆ, ಒಂದು ಸರ್ವೆ ಮೂಲಕ ಯಾವ ಪಕ್ಷ ಅಥವಾ ಯಾವ ಮೈತ್ರಿಕೂಟ ಅಧಿಕಾರಕ್ಕೆ ಬರಬಹುದು ಅನ್ನೋದ್ರ ಬಗ್ಗೆ ಒಂದು ರಿಸಲ್ಟ್ ಅನ್ನ ಕೊಡ್ತಾರೆ. ಹಾಗೆ ನಿಮ್ಗೆ ಇದು ಕೂಡ ಗೊತ್ತಿದೆ, ಇತ್ತೀಚೆಗೆ ಕಂಡು ಬಂದಂತ ಎಲೆಕ್ಷನ್ಸ್ ವಿಚಾರದಲ್ಲಿ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನರಲ್ ಎಲೆಕ್ಷನ್ ಆಗ್ಬೋದು, ಹಿಂದಿನ ತಿಂಗಳು ನೋಡಿದಂತ ಹರಿಯಾಣ ಹಾಗೂ ಜಮ್ಮು ಕಾಶ್ಮೀರ್ ಎಲೆಕ್ಷನ್ ವಿಚಾರದಲ್ಲಿ ಎಕ್ಸಿಟ್ ಪೋಲ್ ಕ್ರೆಡಿಬಿಲಿಟಿಯನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನರಲ್ ಎಲೆಕ್ಷನ್ ಅಲ್ಲಿ ಇವರ ಎಕ್ಸ್ಪೆಕ್ಟೇಷನ್ ಖಂಡಿತ ಸರಿ ಇರಲಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಫೇಲ್ಯೂರ್ ಆದವು ಅಂತ ಹೇಳ್ಬೋದು. ಯಾವ್ದೋ ಒಂದು ಅಂತಲ್ಲ, ಎಲ್ಲ ಎಕ್ಸಿಟ್ ಪೋಲ್ಗಳು ಫೇಲ್ಯೂರ್ ಆದವು, ಅವರು ಕೊಟ್ಟಂತ ನಂಬರ್ಸ್ ಬರ್ಲೇ ಇಲ್ಲ. ಆದ್ರೆ ಹರಿಯಾಣ ಹಾಗೂ ಜಮ್ಮು ಕಾಶ್ಮೀರ್ ಎಲೆಕ್ಷನ್ ಅಲ್ಲಿ ಜಮ್ಮು ಕಾಶ್ಮೀರ್ದು ಅವರ ಪ್ರಿಡಿಕ್ಷನ್ ಕರೆಕ್ಟ್ ಆಗಿತ್ತು, ಬಟ್ ಹರಿಯಾಣ ವಿಚಾರದಲ್ಲಿ ಅವರ ಪ್ರಿಡಿಕ್ಷನ್ ಅಗೇನ್ ಉಲ್ಟಾ ಆಯ್ತು. ಹಾಗಾಗಿ ಇಲ್ಲಿ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿಕ್ ಆಗೋದಿಲ್ಲ, ಕೆಲವೊಂದ್ಸಲ ರಿಸಲ್ಟ್ ಉಲ್ಟಾ ಕೂಡ ಆಗುತ್ತೆ. ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಜೊತೆಗೆ ಮಾರ್ಕೆಟ್ ಕೂಡ ನಾವು ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ಗಮನಿಸಿದ್ರೆ ಎಕ್ಸಿಟ್ ಪೋಲ್ಗಳಿಗೆ ರಿಯಾಕ್ಟ್ ಮಾಡಿದೆ. ಹಾಗಾಗಿ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಾಳೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು, ಎಸ್ಪೆಷಲಿ ಎಕ್ಸಿಟ್ ಪೋಲ್ ನ ನಂತರ. ಹಾಗೆ ನಿಮ್ಗೆ ಇದು ಕೂಡ ಗೊತ್ತಿದೆ ಅಂದ್ಕೊಳ್ತೀನಿ, ಈ ಎಲೆಕ್ಷನ್ ನ ರಿಸಲ್ಟ್ ಇರೋದು ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಬರೋ ಶನಿವಾರ ರಿಸಲ್ಟ್ ಇದೆ. ಶನಿವಾರ ಆಕ್ಚುಯಲ್ ರಿಸಲ್ಟ್ ಬರುತ್ತೆ, ಇದು ಎಕ್ಸಿಟ್ ಪೋಲ್ ಅಷ್ಟೇ. ಆಕ್ಚುಯಲ್ ರಿಸಲ್ಟ್ ಶನಿವಾರ ಬರುತ್ತೆ, ನಮಗೆ ಸೋಮವಾರ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಈಗ ಎಕ್ಸಿಟ್ ಪೋಲ್ ಯಾವ ರೀತಿ ಇದಾವೆ ಅದನ್ನ ತಿಳ್ಕೊಳ್ಳೋಣ. ಒಂದಷ್ಟು ವಿಚಾರಗಳು ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಳ್ತೀನಿ. ಎಕ್ಸಿಟ್ ಪೋಲ್ಗಳು ಹಂಡ್ರೆಡ್ ಪರ್ಸೆಂಟ್ ರೈಟೇ ಆಗ್ಬೇಕು ಅಂತ ಏನಿಲ್ಲ, ಹಾಗೆ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ರೈಟ್ ಆಗಿಲ್ಲ ಕೂಡ. ಹಾಗಾಗಿ ಎಲ್ಲಾನು ಕೂಡ ಪ್ರಾಬಬಿಲಿಟೀಸ್ ಅಷ್ಟೇ. ಬಟ್ ಫೈನಲ್ ರಿಸಲ್ಟ್ ನಮ್ಗೆ ಶನಿವಾರ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ನಾವು ಎಕ್ಸಿಟ್ ಪೋಲ್ಗೆ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ತಿಳ್ಕೊಳ್ಳೋದಾದ್ರೆ ಅದು ಮೆಜಾರಿಟಿ. ಇಲ್ಲಿ ಯಾವ ಪಕ್ಷ ಅಥವಾ ಯಾವ ಮೈತ್ರಿಕೂಟ ಅಧಿಕಾರಕ್ಕೆ ಬಂತು ಅನ್ನೋದಕ್ಕಿಂತ ಮೆಜಾರಿಟಿ ಬಂತ, ಇದು ಮಾರ್ಕೆಟ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಸ್ಟೇಬಲ್ ಗವರ್ನಮೆಂಟ್ ಅನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಅದು ಕಾಂಗ್ರೆಸ್ ಗೆಲ್ಬೋದು, ಬಿಜೆಪಿ ಗೆಲ್ಬೋದು, ಅಥವಾ ಮೂರನೇ ಪಕ್ಷ ಯಾವ್ದೋ ಗೆಲ್ಬೋದು. ಸೊ ಯಾವ ಪಕ್ಷ ಗೆದ್ರು ಮಾರ್ಕೆಟ್ಗೆ ಏನೋ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಕಿಚಡಿ ಸರ್ಕಾರ ಬರೋದಕ್ಕಿಂತ ಸ್ಟೇಬಲ್ ಗವರ್ನಮೆಂಟ್ ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುತ್ತೆ ಮಾರ್ಕೆಟ್ ಯಾವತ್ತೂ ಕೂಡ. ಯಾಕಂದ್ರೆ ಸ್ಟೇಬಲ್ ಗವರ್ನಮೆಂಟ್ ಇದ್ದಾಗ ಡಿಸಿಷನ್ಸ್ ಗಳು ಬೇಗ ಬರುತ್ತವೆ, ಗ್ರೋತ್ ಚೆನ್ನಾಗಿರುತ್ತೆ. ಕಿಚಡಿ ಬಂದಾಗ ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅಂತಾರಲ್ಲ, ಸೊ ಆ ರೀತಿ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಂತ ಪರಿಸ್ಥಿತಿಯನ್ನ ಮಾರ್ಕೆಟ್ ಯಾವತ್ತು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಅದನ್ನ ಪಾಸಿಟಿವ್ ಅಂತ ತಗೊಳ್ಳೋದಿಲ್ಲ. ಹಾಗಾಗಿ ಸ್ಟೇಬಲ್ ಗವರ್ನಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈಗಿನ ವಿಚಾರದಲ್ಲಿ ನೋಡೋದಾದ್ರೆ N D A and India Alliance ಎರಡು ಕೂಡ ಮೂರ್ ಮೂರು ಪಕ್ಷಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಮೂರೇನಿನ್ನು ಜಾಸ್ತಿ ಪಕ್ಷಗಳು ಕೂಡ ಇರಬಹುದು. ಸೊ ಹಾಗಾಗಿ ಕಿಚಡಿನೇ. ಬಟ್ ಯಾವ್ದಾದ್ರು ಒಂದು ಅಲಯನ್ಸ್ಗೆ ಫುಲ್ ಮೆಜಾರಿಟಿ ಬಂದ್ರು ಕೂಡ ಅದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಳ್ಳೋ ಅಂತ ಚಾನ್ಸಸ್ ಇರುತ್ತೆ. ಹಾಗೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, ಸೆಂಟ್ರಲ್ ಅಲ್ಲಿ ಅಧಿಕಾರದಲ್ಲಿರುವಂತಹ ಪಕ್ಷನೇ ಮತ್ತೆ ರಾಜ್ಯಗಳಲ್ಲೂ ಕೂಡ ಅಧಿಕಾರ ಹಿಡಿದ್ರೆ ಅದು ಅಗೇನ್ ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದ್ರೆ ತಾಳಮೇಳ ಸರಿಯಾಗಿರುತ್ತೆ. ಇನ್ ಕೇಸ್ ಅಪೋಸಿಷನ್ ಅಧಿಕಾರಕ್ಕೆ ಬಂತು ಅಂದ್ರೆ ತಾಳಮೇಳ ಮಿಸ್ ಮ್ಯಾಚ್ ಆಗುತ್ತೆ. ಸೊ ಅಂತ ಸಂದರ್ಭದಲ್ಲೂ ಕೂಡ ಕೆಲವು ನಿರ್ಧಾರಗಳು ಫಾಸ್ಟ್ ಆಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದ್ರೆ, ಇನ್ ಕೇಸ್ ಈಗ ಸೆಂಟ್ರಲ್ ಅಲ್ಲಿ ಬಿಜೆಪಿ ಗವರ್ನಮೆಂಟ್ ಇದೆ ಅಥವಾ B J P led N D A government ಇದೆ. ಸೊ ಎನ್ ಡಿ ಎ ಮೈತ್ರಿಕೂಟ ಈ ರಾಜ್ಯಗಳಲ್ಲೂ ಗೆದ್ರೆ ಅದನ್ನ ಇನ್ನು ಅಡ್ವಾಂಟೇಜ್ ಆಗಿ ತಗೊಳುತ್ತೆ ಮಾರ್ಕೆಟ್. ಯಾಕಂದ್ರೆ ಸೆಂಟ್ರಲ್ ಸ್ಟೇಟ್ ಎರಡು ಕೂಡ ಒಂದೇ ಸರ್ಕಾರ ಆಗುತ್ತೆ ಅಂತ. ಇನ್ ಕೇಸ್ ಅದಕ್ಕೆ ಅಪೋಸಿಟ್ ಆಗಿ ಎನ್ ಡಿ ಅಲಯನ್ಸ್ ನ ಪಕ್ಷಗಳು ಗೆದ್ರೆ, ಇನ್ ಕೇಸ್ ಅವ್ರಿಗೆ ಮೆಜಾರಿಟಿ ಬಂತು ಅಂತಂದ್ರೆ ಅದು ಅಷ್ಟು ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗದೆ ಇರಬಹುದು ಮಾರ್ಕೆಟ್ ಅಲ್ಲಿ. ಬಟ್ ಅಗೇನ್ ಇನ್ನೊಂದು ಸಮಸ್ಯೆ ಬರುತ್ತೆ ಅಲ್ಲಿ, ಅಪೋಸಿಷನ್ ಅಧಿಕಾರಕ್ಕೆ ಬಂದಾಗ ನಾನು ಅವಾಗ್ಲೇ ಹೇಳ್ದಾಗೆ ತಾಳಮೇಳ ಮಿಸ್ ಮ್ಯಾಚ್ ಆಗುತ್ತೆ. ಆ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಹಾಗಾಗಿ in case B J P led N D A government ಬಂದ್ರೆ ಬಹುಶಃ ಮಾರ್ಕೆಟ್ ಅದನ್ನ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗಿ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ ಎಕ್ಸಿಟ್ ಪೋಲ್ ಏನ್ ಹೇಳ್ತಿದ್ದಾವೆ ಅಂತ. ಇದೆಲ್ಲನೂ ಕೂಡ ಪಾಸಿಬಿಲಿಟೀಸ್ ಅಷ್ಟೇ, ರಿಯಾಲಿಟಿ ನಮ್ಗೆ ಶನಿವಾರ ಗೊತ್ತಾಗುತ್ತೆ. ಹೇಗಿದ್ರು ಮಾರ್ಕೆಟ್ ರಜೆ ಇರುತ್ತೆ, ಆ ನಂತರ ನಾವು ಆರಾಮಾಗಿ ನೋಡ್ಕೊಳ್ಬಹುದು ಆಗ. ಬಟ್ ಇವಾಗ ಎಕ್ಸಿಟ್ ಪೋಲ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ. ಗೆಳೆಯರೆ, ನಾನೀಗ ಎಕನಾಮಿಕ್ ಟೈಮ್ಸ್ ನ ಹೋಮ್ ಪೇಜ್ ಅಲ್ಲಿ ಇದ್ದೀನಿ. ಇಲ್ಲೇ ಹೋಮ್ ಪೇಜ್ ಅಲ್ಲೇ ಇವರು ಎರಡು ರಾಜ್ಯಗಳದ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಬಹುದು ಸೀಟ್ಸ್ ಇನ್ನೂರ ಎಂಬತ್ತೆಂಟು ಸೀಟ್ಸ್ ಇದೆ. ಇಲ್ಲಿ ಮೆಜಾರಿಟಿಗೆ ಬೇಕಾಗೋದು ನೂರ ನಲವತ್ತೈದು ಸೀಟ್ಸ್. ಹಾಗೆ ಜಾರ್ಖಂಡ್ ಅಲ್ಲಿ ಎಂಬತ್ತೊಂದು ಸೀಟ್ಸ್ ಇದೆ. ಇಲ್ಲಿ ಮೆಜಾರಿಟಿಗೆ ಬೇಕಾಗೋದು ನಲವತ್ತೊಂದು ಸೀಟ್ಸ್. ನಲವತ್ತೊಂದು ಸೀಟ್ಸ್ಗಿಂತ ಜಾಸ್ತಿ ಯಾರು ಗೆಲ್ತಾರೋ ಅವರು ಅಧಿಕಾರವನ್ನ ಹಿಡಿತಾರೆ. ಇಲ್ಲಿ ನೂರ ನಲವತ್ತೈದು ಸೀಟ್ಸ್ಗಿಂತ ಜಾಸ್ತಿ ಯಾರು ಹಿಡಿತಾರೋ ಅವರು ಅಧಿಕಾರವನ್ನ ಹಿಡಿತಾರೆ. ಇಲ್ಲಿ ಹಲವಾರು ಏಜೆನ್ಸೀಸ್ ನ ಎಕ್ಸಿಟ್ ಪೋಲ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಏಳು ಎಕ್ಸಿಟ್ ಪೋಲ್ಗಳಿದಾವೆ ಇಲ್ಲಿ. ಸೊ ಮೊದಲನೇದಾಗಿ ಪಿ ಮರ್ಕ್ ಇದೆ. ಇವರು ಎಂ ವಿ ಎ ಅಂದ್ರೆ ಕಾಂಗ್ರೆಸ್ ನೇತೃತ್ವದ ಇಂಡಿ ಅಲಯನ್ಸ್ ನ ಕೂಟ ಇದು. ನೂರ ಇಪ್ಪತ್ತಾರರಿಂದ ನೂರ ನಲವತ್ತಾರು ಗೆಲ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ನೂರ ನಲವತ್ತೈದು ಹತ್ರನೇ. ಹಾಗೆ B J P led N D A ಮೈತ್ರಿಕೂಟಕ್ಕೆ ನೋಡಬಹುದು ನೂರ ಮೂವತ್ತೇಳರಿಂದ ನೂರ ಐವತ್ತೇಳು ಸೀಟ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಬಿಜೆಪಿಗೆ ಇವರು ಫೇವರ್ ಆಗಿ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಪಿ ಮರ್ಕ್ ಅವರು. ನಂತರ ಎರಡನೇದು ಮ್ಯಾಟ್ರಿಸ್ ಅನ್ನ ನೋಡೋದಾದ್ರೆ ಇವರು ನೂರ ಹತ್ತರಿಂದ ನೂರ ಮೂವತ್ತು ಎಂ ವಿ ಎಗೆ ಕೊಡ್ತಿದ್ದಾರೆ. ಹಾಗೆ ಬಿಜೆಪಿ ಪ್ಲಸ್ಗೆ ನೂರ ಐವತ್ತರಿಂದ ನೂರ ಎಪ್ಪತ್ತನ್ನ ಕೊಡ್ತಿದ್ದಾರೆ. ಇವರು ಕೂಡ ಬಿಜೆಪಿ ಫೇವರ್ ಆಗಿ ಇದೆ ಇವರ ಎಕ್ಸಿಟ್ ಪೋಲ್ ಕೂಡ. ನಂತರ ನಾವು ಪೀಪಲ್ಸ್ ಪಲ್ಸ್ ನೋಡೋದಾದ್ರೆ ಇವರು ಎಂಬತ್ತೈದರಿಂದ ನೂರ ಹನ್ನೆರಡು ಎಂ ವಿ ಎ ಕೊಡ್ತಿದ್ದಾರೆ. ಬಿಜೆಪಿ ಪ್ಲಸ್ಗೆ ನೂರ ಎಪ್ಪತ್ತೈದರಿಂದ ನೂರ ತೊಂಬತ್ತೈದು ಕೊಡ್ತಿದ್ದಾರೆ. ಅಂದ್ರೆ ಇವರು ಕೂಡ ಬಿಜೆಪಿ ಫೇವರ್ ಆಗಿ ಕೊಡ್ತಾ ಇದ್ದಾರೆ. ನಂತರ ಚಾಣಕ್ಯ ಸ್ಟ್ರಾಟಜೀಸ್ ಇವರು ನೂರ ಮೂವತ್ತರಿಂದ ನೂರ ಮೂವತ್ತೆಂಟು ಎಂ ವಿ ಎ ಕೊಡ್ತಿದ್ದಾರೆ. ನೂರ ಐವತ್ತೆರಡರಿಂದ ನೂರ ಅರವತ್ತು ಬಿಜೆಪಿ ಕೊಡ್ತಿದ್ದಾರೆ. ಅಂದ್ರೆ ಬಿಜೆಪಿಗೆ ಕ್ಲಿಯರ್ ಮೆಜಾರಿಟಿ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇವರು ಕೊಡ್ತಿದ್ದಾರೆ. ನಂತರ ಮ್ಯಾಟ್ರಿಸ್ ಪಾರ್ಟಿ ವೈಸ್ ಕೂಡ ಇಲ್ಲಿ ಮಾಹಿತಿ ಇದೆ, ನಾವು ಅದನ್ನೇ ನೋಡಕ್ ಹೋಗೋದು ಬೇಡ.
ಪೀಪಲ್ಸ್ ಪಾರ್ಟಿ ವೈಸ್ ಹಾಗೆ ಪೋಲ್ ಡೈರಿ. ಸೊ ಪೋಲ್ ಡೈರಿ ನೋಡೋಣ. ಅಂದ್ರೆ ಈ ಎರಡು ಕೂಡ ಪಾರ್ಟಿ ವೈಸ್ ರಿಸಲ್ಟ್ಸ್ ಇದೆ. ಅಂದ್ರೆ ಟೋಟಲ್ ಐದು ಎಕ್ಸಿಟ್ ಪೋಲ್ಗಳಿದಾವೆ. ಸೊ ನಾವು ಅವಾಗಲೇ ಏಳು ಅಂದ್ಕೊಂಡ್ವಿ, ಬಟ್ ಇದು ಪಾರ್ಟಿ ವೈಸ್ ರಿಸಲ್ಟ್ ಇದೆ. ಟೋಟಲ್ ಐದಿದೆ. ಪೋಲ್ ಡೈರಿ ನೋಡಬಹುದು, ಅರವತ್ತೊಂಬತ್ತರಿಂದ ನೂರ ಇಪ್ಪತ್ತೊಂದು ಎಂ ವಿ ಕೊಡ್ತಿದ್ದಾರೆ. ಹಾಗೆ ನೂರ ಇಪ್ಪತ್ತೆರಡರಿಂದ ನೂರ ಎಂಬತ್ತಾರನ್ನ ಬಿಜೆಪಿ ಪ್ಲಸ್ಗೆ ಕೊಡ್ತಿದ್ದಾರೆ. ಅದರ್ಸ್ ಹನ್ನೆರಡರಿಂದ ಇಪ್ಪತ್ತೊಂಬತ್ತು ಕೊಡ್ತಿದ್ದಾರೆ ಅವರು. ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಐದು ಎಕ್ಸಿಟ್ ಪೋಲ್ಗಳು ಕೂಡ ಬಿಜೆಪಿಗೆ ಮೆಜಾರಿಟಿ ಹತ್ರನೇ ಅಥವಾ ಮೆಜಾರಿಟಿಗಿಂತ ಮೇಲೇನೆ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ Maharashtra as per exit polls ಮತ್ತೆ ಬಿಜೆಪಿ ತೆಕ್ಕೆಗೆ ಹೋಗುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಈ ಎಲ್ಲ ಪೋಲ್ಸ್ಟರ್ಸ್ ಕೂಡ ಕೊಡ್ತಾ ಇದ್ದಾರೆ. ಇನ್ನು ಜಾರ್ಖಂಡ್ ವಿಚಾರಕ್ಕೆ ಬಂದ್ರೆ ಜಾರ್ಖಂಡ್ ಅಲ್ಲಿ ಪಿ ಮರ್ಕ್ ಅವರ ರಿಸಲ್ಟ್ ಅನ್ನು ನೋಡೋದಾದ್ರೆ ಎಕ್ಸ್ಪೆಕ್ಟೆಡ್ ನೋಡಬಹುದು, ಇವರು ಮೂವತ್ತೇಳರಿಂದ ನಲವತ್ತೇಳು ಅಂದ್ರೆ ಇಂಡಿ ಅಲಯನ್ಸ್ ಗೆ ಮೆಜಾರಿಟಿ ಕೊಡ್ತಿದ್ದಾರೆ. ಅಂದ್ರೆ ಇವರು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಹಾಗೆ ಎನ್ ಡಿ ಎ ಮೂವತ್ತೊಂದರಿಂದ ನಲವತ್ತು ಕೊಡ್ತಿದ್ದಾರೆ. ಅಂದ್ರೆ ಇಲ್ಲಿ ಎನ್ ಡಿ ಎಗೆ ಹಿನ್ನಡೆ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಪಿ ಮರ್ಕ್ ಅವ್ರದ್ದು. ಇನ್ನು ಆಕ್ಸಿಸ್ ಮೈ ಇಂಡಿಯಾ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಇಂಡಿಯಾ ಬ್ಲಾಕ್ ಗೆ ಎಕ್ಸ್ಪೆಕ್ಟೇಷನ್ ಇದೆ ಐವತ್ ಮೂರಿಂದ ಐವತ್ಮೂರು, ಇಪ್ಪತ್ತೈದರಿಂದ ಇಪ್ಪತ್ತೈದು ಎನ್ ಡಿ ಎ ಕೊಡ್ತಿದ್ದಾರೆ. ಸೊ ಜಾರ್ಖಂಡ್ ವಿಚಾರದಲ್ಲಿ ಆಕ್ಸಿಸ್ ಮೈ ಇಂಡಿಯಾ ಕೂಡ ಕಾಂಗ್ರೆಸ್ ಲೆಡ್ ಇಂಡಿ ಬ್ಲಾಕ್ ಗೆ ಮೆಜಾರಿಟಿಯನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮ್ಯಾಟ್ರೀಸ್ ನೋಡೋದಾದ್ರೆ ಮ್ಯಾಟ್ರೀಸ್ ಅವರು ಬಿಜೆಪಿಗೆ ಮೆಜಾರಿಟಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ. ಸೊ ಇಂಡಿಯಾ ಬ್ಲಾಕ್ ಗೆ ಇಪ್ಪತ್ತೈದರಿಂದ ಮೂವತ್ತು, ಹಾಗೆ ಎನ್ ಡಿ ಎಗೆ ನಲವತ್ತೆರಡರಿಂದ ನಲವತ್ತೇಳು ಸೀಟ್ಸ್ ಕೊಡ್ತಿದ್ದಾರೆ ಮ್ಯಾಟ್ರೀಸ್ ಅವರು. ಇವರು ಬಿಜೆಪಿ ಫೇವರ್ ಇದೆ ಇವರ ಸರ್ವೆ. ಇನ್ನು ಪೀಪಲ್ಸ್ ಪಲ್ಸ್ ಅನ್ನ ನೋಡೋದಾದ್ರೆ ಪೀಪಲ್ ಪಲ್ಸ್ ಕೂಡ ಬಿಜೆಪಿಗೆ ಕೊಡ್ತಿದ್ದಾರೆ ನೋಡಬಹುದು. ನಲವತ್ತೆರಡರಿಂದ ನಲವತ್ತೆಂಟು, ಕಾಂಗ್ರೆಸ್ ಎಂಟರಿಂದ ಹದಿನಾಲ್ಕು, ಜೆ ಎಂ ಎಂ ಹದಿನಾರರಿಂದ ಇಪ್ಪತ್ಮೂರು. ಸೊ ಬಿಜೆಪಿಗೆ ಇಲ್ಲಿ ಮೆಜಾರಿಟಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಪೀಪಲ್ ಪಲ್ಸ್ ಅವರು ಕೊಡ್ತಿದ್ದಾರೆ. ಇನ್ನು ಚಾಣಕ್ಯ ಸ್ಟ್ರಾಟಜೀಸ್ಗೆ ಬಂದ್ರೆ ಇವರು B J P led N D A ಮೈತ್ರಿಕೂಟಕ್ಕೆ ಮೆಜಾರಿಟಿ ತೋರಿಸ್ತಾ ಇದ್ದಾರೆ, ನಲವತ್ತೈದರಿಂದ ಐವತ್ತು ಬರ್ಬೋದು ಅಂತ. ಇಂಡಿಯಾ ಬ್ಲಾಕ್ಗೆ ಮೂವತ್ತೈದರಿಂದ ಮೂವತ್ತೆಂಟು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ ಚಾಣಕ್ಯ ಸ್ಟ್ರಾಟಜೀಸ್ ಅವರು. ಇನ್ನು ಟೈಮ್ಸ್ ನಾವು ಜೆ ವಿ ಸಿ ನೋಡೋದಾದ್ರೆ ಇವರು ನಲವತ್ತು ನಲವತ್ನಾಲ್ಕು ಎನ್ ಡಿ ಎ ಕೊಡ್ತಿದ್ದಾರೆ, ಮೂವತ್ತರಿಂದ ನಲವತ್ತು ಇಂಡಿಯಾ ಬ್ಲಾಕ್ ಕೊಡ್ತಿದ್ದಾರೆ. ಅಂದ್ರೆ almost near majority N D A block ಕೊಡ್ತಿದ್ದಾರೆ ಇವರು ಕೂಡ. ಅಂದ್ರೆ ಇಲ್ಲಿ ಟೋಟಲ್ ಆರು ಸರ್ವೇಸ್ ಇದೆ, ಆರಲ್ಲಿ ಮೂರು ಇಂಡಿಯಾ ಬ್ಲಾಕ್ಗೆ ಮೆಜಾರಿಟಿ ಕೊಟ್ರೆ ಇನ್ನು ಮೂರು ಎನ್ ಡಿ ಎ ಅಲಯನ್ಸ್ಗೆ ಮೆಜಾರಿಟಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ. ಇಲ್ಲಿ ಮಿಕ್ಸ್ಡ್ ಒಪಿನಿಯನ್ಸ್ ಇದೆ ಪೋಲ್ಸ್ಟರ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಜಾರ್ಖಂಡ್ ವಿಚಾರದಲ್ಲಿ. ಇನ್ನು ಮಹಾರಾಷ್ಟ್ರ ವಿಚಾರಕ್ಕೆ ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಐದು ಸರ್ವೇಸ್ ಏನಿದೆ, ಐದು ಸರ್ವೇಸ್ ಕೂಡ ಬಿಜೆಪಿ ಫೇವರ್ ಆಗಿ ಬರ್ತಾ ಇದೆ. B J P led N D A favour ಆಗಿ ಬರ್ತಾ ಇದೆ ಮಹಾರಾಷ್ಟ್ರದಲ್ಲಿ. ಒಂದು ಇಂಪಾರ್ಟೆಂಟ್ ಸ್ಟೇಟ್ ಅಂತಾನೆ ಹೇಳ್ಬೋದು ಮಹಾರಾಷ್ಟ್ರ ಈ ವಿಚಾರದಲ್ಲಿ. ಜೊತೆಗೆ ಮಹಾರಾಷ್ಟ್ರದಲ್ಲಿ ಈಗಾಗಲೇ B J P led N D A government ಇದೆ. ಅವರು ಸರ್ಕಾರವನ್ನ ರಿಟೈನ್ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈಗ. ಬಟ್ ಜಾರ್ಖಂಡ್ ಅಲ್ಲಿ ಹಂಗಲ್ಲ, ಜಾರ್ಖಂಡ್ ಅಲ್ಲಿ ಬೇರೆ ಸರ್ಕಾರ ಇದೆ, ಇವ್ರು ಗೆದ್ರೆ ಅದು ಪ್ಲಸ್. ಸೊ ಓವರ್ ಆಲ್ ನೋಡೋದಾದ್ರೆ ಎಕ್ಸಿಟ್ ಪೋಲ್ಸ್ ಎಲ್ಲಾನು ಕೂಡ ಬಿಜೆಪಿ ಫೇವರ್ ಆಗಿ ಇದ್ದಾವೆ. ಹಾಗಾದ್ರೆ ನಾಳೆ ನಾವು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿಯನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಸೊ ಖಂಡಿತ ಈ ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದ್ರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಸೊ ಎಕ್ಸ್ಪೆಕ್ಟೇಷನ್ ಇದು ಕೂಡ ಅಷ್ಟೇ, ಯಾಕಂದ್ರೆ ಹರಿಯಾಣ ಎಕ್ಸಿಟ್ ಪೋಲ್ ಬಂದಾಗ ಬಿಜೆಪಿ ಗೆಲ್ಲಲ್ಲ ಅನ್ನೋ ರೀತಿಯಲ್ಲಿ ಇತ್ತು. ಅಂತ ಸಂದರ್ಭದಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು.
ಹಾಗೆ ಎಲೆಕ್ಷನ್ ರಿಸಲ್ಟ್ ಬಂದಿದ್ದ ದಿನ ಹರಿಯಾಣದಲ್ಲಿ ಬಿಜೆಪಿನೇ ಗೆಲ್ತು, ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂತು. ಹಾಗಾಗಿ ಈ ಹಿಂದಿನ ರಿಯಾಕ್ಷನ್ ನೋಡಿದ್ರೆ ತುಂಬಾ ಹಿಂದೆ ಹೋಗಬೇಕಾಗಿಲ್ಲ, ಲಾಸ್ಟ್ ಮಂತ್ ಆಗಿರುವಂತ ಬೆಳವಣಿಗೆ. ಹಾಗಾಗಿ ಆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬಹುಶಃ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಇಲ್ಲಿ ಒಂದು ದೊಡ್ಡ ಆದರೆ ಮುನ್ನೆಲೆಗೆ ಬರುತ್ತೆ. ಏನು ಅಂತಂದ್ರೆ ರಷ್ಯಾ ಯುಕ್ರೇನ್ ನ್ಯೂಸ್. ಇಲ್ಲಿಂದ ಯಾವ ಅಪ್ಡೇಟ್ಗಳು ಬರುತ್ತೆ ಅದು ಕೂಡ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ಗೆ. ಇನ್ ಕೇಸ್ ಅಲ್ಲಿಂದ ಏನಾದ್ರೂ ಯಾವುದೇ ರೀತಿಯ ನೆಗೆಟಿವ್ ನ್ಯೂಸ್ ಮತ್ತೆ ಬರಲಿಲ್ಲ ಅಂತಂದ್ರೆ ಬಹುಶಃ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಯಾವ್ದಾದ್ರು ನೆಗೆಟಿವ್ ನ್ಯೂಸ್ ಬಂತು ಅಂದ್ರೆ ಬಹುಶಃ ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಕೂಡ ಮಾಡಬಹುದು ಮಾರ್ಕೆಟ್. ಜೊತೆಗೆ ಈ ಹಿಂದಿನ ಎಕ್ಸಿಟ್ ಪೋಲ್ಗಳು ಸ್ವಲ್ಪ ಮಿಕ್ಸ್ಡ್ ಆಗಿದ್ದಿದ್ರಿಂದ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನರಲ್ ಎಲೆಕ್ಷನ್ ಆಗ್ಬೋದು, ಹಾಗೆ ಹರಿಯಾಣ ಪ್ರಿಡಿಕ್ಷನ್ಸ್ ಆಗ್ಬೋದು, ಅವುಗಳು ರಾಂಗ್ ಆಗಿದ್ವು. ಇನ್ ಕೇಸ್ ಆ ರೀತಿ ಎಕ್ಸ್ಪೆಕ್ಟೇಷನ್ ಏನಾದ್ರು ಮಾರ್ಕೆಟ್ ಇಟ್ಕೊಂಡ್ರೆ ಬಹುಶಃ ಏನು ರಿಯಾಕ್ಷನ್ ಮಾಡದೇ ಇರ್ಬೋದು. ಸೊ ಅಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಒಂದು ಪಾಸಿಟಿವ್ ಮೊಮೆಂಟಮ್ ಅಂತೂ ಇರುತ್ತೆ. ಯಾಕಂದ್ರೆ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲೂ ಕೂಡ ಎನ್ ಡಿ ಎ ಇರೋದ್ರಿಂದ ಇಲ್ಲಿ ಎನ್ ಡಿ ಎ ಪಕ್ಷಗಳೇ ಗೆದ್ರೆ ಅದು ಒಂದು ಅಡ್ವಾಂಟೇಜ್ ಆಗಿರುತ್ತೆ ಸರ್ಕಾರದ ಪಾಲಿಸೀಸ್ ಅನ್ನ ಜಾರಿಗೆ ತರಲಿಕ್ಕೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಕೂಡ ಒಳ್ಳೆ ರಿಯಾಕ್ಷನ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ಇದು ಜಸ್ಟ್ ಎಕ್ಸಿಟ್ ಪೋಲ್ ಅಷ್ಟೇ, ಆಕ್ಚುಯಲ್ ರಿಸಲ್ಟ್ ಶನಿವಾರ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಇವತ್ತು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಒಂದ್ಸಲ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಸ್ ಆಫ್ now ನೋಡಬಹುದು ಯುರೋಪಿಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಲ್ಲೋ ಏನಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಹಂಗ್ ನೋಡಿದ್ರೆ ಸ್ವಲ್ಪ ಏಷ್ಯನ್ ಮಾರ್ಕೆಟ್ ಕಡೆ ಬಂದ ಹಾಗೆ ಮಿಡ್ಲ್ ಈಸ್ಟ್ ಮಾರ್ಕೆಟ್ಗಳು ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗಿದ್ದಾವೆ. ಏಷ್ಯನ್ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಇವತ್ತು ನಮ್ಮ ಮಾರ್ಕೆಟ್ ಅಂತೂ ರಜೆ ಇತ್ತು, ಬಟ್ ಏಷ್ಯನ್ ಮಾರ್ಕೆಟ್ಸ್ ಕೂಡ ಡೀಸೆಂಟ್ ಪರ್ಫಾರ್ಮ್ ಮಾಡಿದಾವೆ. ಈಗ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಅಮೆರಿಕನ್ ಮಾರ್ಕೆಟ್ ಇನ್ನೂ ಓಪನ್ ಆಗಿಲ್ಲ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅದನ್ನ ನೋಡೋಣ. ಒಟ್ನಲ್ಲಿ ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಹೋಪ್ ಇಟ್ಕೊಳ್ಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಬಟ್ ನೋಡೋಣ ಏನಾಗುತ್ತೆ ಅಂತ ನಾಳೆ ನಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಓಪನಿಂಗ್ ಅಷ್ಟೇ ಅಲ್ಲ, ಕ್ಲೋಸಿಂಗ್ ಕೂಡ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ನಿನ್ನೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಲ್ಲ, ಹಾಗಾಗಿ ಓಪನಿಂಗ್ ಅಷ್ಟೇ ಚೆನ್ನಾಗಿದ್ರೆ ಸಾಲದು, ಕ್ಲೋಸಿಂಗ್ ಕೂಡ ಚೆನ್ನಾಗಿರ್ಬೇಕು. ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.